ಥರ ಇವತ್ತು ನಾವು ಹಿರಿ ಬಳ್ಳಿ ಹಿರಿ ತೋಟಕ್ಕೆ ಬಂದಿದ್ದೀನಿ. ನೋಡಿ ಇಲ್ಲಿ ಯಾವ ಥರ ಹಿರಿ ತೋಟ ಇದೆ ಅಂತ. ನೀವು ಬಳ್ಳಿ ಹಾಕಿ ಬೆಳಿಬೋದು ನಮ್ಮ ರೈತರು. ಚಿಕ್ಕ ಚಿಕ್ಕದಾಗಿದೆ ನೋಡಿ, ಎಷ್ಟು ಚಿಕ್ಕದಾಗಿದೆ ಅಂತ. ಹಾಗೆ ಬನ್ನಿ ಒಳಗಡೆ ಹೋಗೋಣ, ತೋಟದ ಒಳಗಡೆ ಹೀರಿಕಾಯಿ ಯಾವ ಥರ ಇದೆ ಅಂತ ತೋರಿಸ್ತಾನೆ. ಹೀರಿಕಾಯಿ ಮತ್ತು ಬೆಂಡೆಕಾಯಿ ಎರಡು ಹಾಕಿದ್ದಾರೆ ಇಲ್ಲಿ. ನೋಡಿ ಸ್ನೇಹಿತರೆ, ಯಾವ ಥರ ಹೀರಿಕಾಯಿ ಇದೆ ಅಂತ. ಚೆನ್ನಾಗಿ ಬಿಟ್ಟಿದೆ ಹೀರಿಕಾಯಿ. ನೋಡಿ ಸ್ನೇಹಿತರೆ, ಹೂವು ಯಾವ ಥರ ಅಷ್ಟು ಚೆನ್ನಾಗಿದೆ ಅಂತ, ಅದ್ರ ಮೇಲೆ ಹುಳ ಯಾವ ಥರ ಇದೆ ನೋಡಿ. ನೋಡಿ ಸ್ನೇಹಿತರೆ, ಹೇಗಿದೆ, ಚೆನ್ನಾಗಿದೆಯಾ ಅಂತೇಳಿ ಲೈಕ್ ಮಾಡಿ, ಆದಷ್ಟು ನಮ್ಮ ರೈತರಿಗೆ ಶೇರ್ ಮಾಡಿ, ಇದೇ ಥರ ಬೆಳೀಲಿ ತರಕಾರಿಗಳನ್ನು ಅಂತ ಹೇಳ್ತಾ. ಹೇಗಿದೆ ನೋಡಿ. ನೋಡಿ ಸ್ನೇಹಿತರೆ, ಹೇಗಿದೆ ಹೀರಿಕಾಯಿ. ಹಾಗೆ ಬೆಂಡೆಕಾಯಿನೂ ಗಿಡಗಳು ಹಾಕಿದ್ದಾರೆ ಸೆಂಟ್ರಲ್ಲಿ. ಎಷ್ಟೆಷ್ಟೇ ವೆರೈಟಿ ವೆರೈಟಿ ಬೆಳಿ ಬೆಳೀತಾರೆ ನಮ್ಮ ರೈತರು ತರಕಾರಿಗಳನ್ನು. ಓಕೆ ಸ್ನೇಹಿತರೆ, ಯಾವ ಥರ ಇದೆ ಹಿರಿ ಬಳ್ಳಿ ಅಂಥೇಳಿ ನೆಕ್ಸ್ಟ್ ವಿಡಿಯೋಲಿ ಸಿಗ್ತಾನೆ. ನೆಕ್ಸ್ಟ್ ಬೇರೆ ಯಾವ ಥರ ತರಕಾರಿ ಬೆಳೀತಾರೆ ಅಂತ ಮಾಡ್ತಾನೆ.